ಸ್ಯಾಲರಿ ಹೈಕ್, ಎಂಟನೇ ವೇತನ ಆಯೋಗದಲ್ಲಿ ಶೇಕಡ ನಲವತ್ತರಿಂದ ಐವತ್ತರಷ್ಟು ವೇತನ ಹೆಚ್ಚಳ. ಕೇಂದ್ರ ಸರ್ಕಾರಿ ನೌಕರರು ತಮ್ಮ ಮೂಲ ವೇತನದಲ್ಲಿ ಭಾರಿ ಏರಿಕೆಯನ್ನು ಕಾಣಬಹುದು. ಎಂಟನೇ ವೇತನ ಆಯೋಗದಲ್ಲಿ ಹೆಚ್ಚಳವು ಶೇಕಡ ನಲವತ್ತರಿಂದ ಐವತ್ತು ವ್ಯಾಪ್ತಿಯಲ್ಲಿ ಅನ್ನೋದ್ರ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಬರ್ತಾ ಇದೆ ವೀಕ್ಷಕರೇ. ಸರ್ಕಾರಿ ನೌಕರರ ಕುರಿತು ಇದು ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಆಗಿರುತ್ತೆ. ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು, ಶೇಕಡ ನಲವತ್ತರಿಂದ ಐವತ್ತು ಪರ್ಸೆಂಟ್ ಹೈಕನ್ನು ನೀವು ಕಾಣಬಹುದು ಕೇಂದ್ರ ಸರ್ಕಾರಿ ನೌಕರರ. ಮಾಹಿತಿ ಏನಿದೆ ಅಂತ ಡೀಟೇಲ್ ಆಗಿ ನೋಡ್ತಾ ಬರೋಣ. ರಾಜ್ಯ ಸರ್ಕಾರಿ ನೌಕರರ ಕುರಿತು ಕೂಡ ಚರ್ಚೆ ಮಾಡ್ತಾ ಬರೋಣ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರೇ. ವೀಕ್ಷಕರೇ, ಎಂಟನೇ ಸಿ ಪಿ ಸಿ ರಚನೆಯ ಕುರಿತು ಜನವರಿಯಲ್ಲಿ ಕೇಂದ್ರ ಸಚಿವೆ ಅಶ್ವಿನಿ ವೈಷ್ಣವ್ ಅವರ ಘೋಷಣೆ ಮಾಡಿದ್ದರು. ಬಹು ನಿರೀಕ್ಷಿತ ಎಂಟನೇ ಸಿ ಪಿ ಸಿ ರಚನೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅನುಮೋದನೆ ನೀಡಿದ್ದಾರೆ ಎಂದು ಅವರು ಹೇಳಿದ್ದರು. ಆದಾಗ್ಯೂ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಕೇಂದ್ರ ಬಜೆಟ್ ದಾಖಲೆಯಲ್ಲಿ ಎಂಟನೇ ವೇತನ ಆಯೋಗಕ್ಕೆ ಸರ್ಕಾರ ಭರಿಸುವ ವೆಚ್ಚಗಳ ಬಗ್ಗೆ ಯಾವುದೇ ಉಲ್ಲೇಖವಿರಲಿಲ್ಲ. ಹಾಗಾಗಿ ಎಂಟನೇ ವೇತನ ಆಯೋಗವು ಕೇಂದ್ರ ಸರ್ಕಾರಿ ನೌಕರರ ಸಂಬಳ ಮತ್ತು ಪಿಂಚಣಿಗಳಲ್ಲಿ ಹೆಚ್ಚಳಕ್ಕೆ ಕಾರಣವಾಗುತ್ತದೆ ಎಂದು ತಜ್ಞರು ನಂಬಿದ್ದರು. ಎಂಟನೇ ಸಿ ಪಿ ಸಿಯಲ್ಲಿ ಫಿಟ್ಮೆಂಟ್ ಅಂಶವು ಟೂ ಪಾಯಿಂಟ್ ಟೂ ಏಟ್ ಮತ್ತು ಟೂ ಪಾಯಿಂಟ್ ಏಟ್ ಸಿಕ್ಸ್ ರ ನಡುವೆ ಇರಬಹುದು. ಇದು ಮೂಲ ವೇತನದಲ್ಲಿ ಶೇಕಡ ನಲವತ್ತರಿಂದ ಐವತ್ತರಷ್ಟು ಹೆಚ್ಚಳಕ್ಕೆ ಕಾರಣವಾಗಬಹುದು ಅನ್ನೋದರ ಬಗ್ಗೆ ಬ್ರೇಕಿಂಗ್ ಅಪ್. ಎಂಟನೇ ಸಿ ಪಿ ಸಿಯಲ್ಲಿ ಫಿಟ್ಮೆಂಟ್ ಅಂಶವು ಎರಡು ಪಾಯಿಂಟ್ ಆರರಿಂದ ಎರಡು ಪಾಯಿಂಟ್ ಎಂಟು ಐದರ ವ್ಯಾಪ್ತಿಯಲ್ಲಿದ್ದರೆ ಸರ್ಕಾರಿ ನೌಕರರ ಮೂಲ ವೇತನವು ಶೇಕಡ ಇಪ್ಪತ್ತೈದರಿಂದ ಮೂವತ್ತರಷ್ಟು ಮತ್ತು ಪಿಂಚಣಿಗಳು ಪ್ರಮಾಣಾನುಗುಣವಾಗಿ ಹೆಚ್ಚಾಗಬಹುದು ಎಂದು ಡಿಜಿಟಲ್ ಸಿಇಒ ನೀತಿ ಶರ್ಮಾ ಹೇಳಿದ್ದಾರೆ ಅನ್ನೋದರ ಬಗ್ಗೆ Latest Update. ಮತ್ತೊಂದೆಡೆ ಪ್ರಾಧ್ಯಾಪಕ ಡಾಕ್ಟರ್ ವಿಶಾಲ್ ಸರೀನ್ ಅವರ ಪ್ರಕಾರ ಸರ್ಕಾರಿ ನೌಕರರು ತಮ್ಮ ಮೂಲ ವೇತನದಲ್ಲಿ ಶೇಕಡ ನಲವತ್ತರಿಂದ ಐವತ್ತರಷ್ಟು ಹೆಚ್ಚಳವನ್ನು ನಿರೀಕ್ಷಿಸಬಹುದು ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಹಾಗಾಗಿ ನೋಡ್ತಾ ಬರೋಣ ಏನಿದೆ ಮಾಹಿತಿ ಅಂತ ಮುಂದಿನ ಒಂದು ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆದಲ್ಲಿ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ವೀಕ್ಷಕರೇ. ರಾಜ್ಯ ಸರ್ಕಾರದಿಂದ ಬರುವ ಎಲ್ಲ ಮಾಹಿತಿಗಳನ್ನು ಶೇರ್ ಮಾಡಲಾಗುವುದು. Thank you friends.